ಗಣೇಶನಿಗಾಗಿ ಕಬಡ್ಡಿ ಆಡಿದ ಯುವಕರು ನೋಡಿ, ಗಣೇಶೋತ್ಸವದ ಅಂಗವಾಗಿ ಕಬಡ್ಡಿ ಪಂದ್ಯ ನಡೀತಾ ಇದೆ. ಇದು ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಮೈದಾನದಲ್ಲಿ. ಅಲ್ಲಿ ಗಣೇಶನ ಇಟ್ಟಿದ್ದಾರೆ. ಗಣೇಶನ ಸಮ್ಮುಖದಲ್ಲಿ ಕಬಡ್ಡಿ ಪಂದ್ಯ ನಡೀತಾ ಇದೆ ನೋಡಿ. ಗಣೇಶನ ಸಮ್ಮುಖದಲ್ಲಿ ಇದು ಹಿಂದೂ ಮಹಾಗಣಪತಿ ಗಣೇಶೋತ್ಸವ ಸಮಿತಿಯವರು ನಡೆಸ್ತಾ ಇರೋದು ಇಲ್ಲಿ ಗಣೇಶೋತ್ಸವ. ಅದ್ರ ಜೊತೆ ಕಬಡ್ಡಿ ಪಂದ್ಯನೂ ನಡೀತಾ ಇದೆ ನೋಡಿ. ನೋಡಿ, ಇದು ಗಣೇಶೋತ್ಸವ ಅಂಗವಾಗಿ ಒಂದು ಕಬಡ್ಡಿ ಪಂದ್ಯಾಟ ನಡೀತಾ ಇದೆ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯ ಮೈದಾನದಲ್ಲಿ. ಇದು ಹಿಂದೂ ಮಹಾಗಣಪತಿ ಗಣೇಶೋತ್ಸವ ಸಮಿತಿಯವರು ಇಲ್ಲಿ ಗಣೇಶೋತ್ಸವನ ಆಚರಿಸ್ತಾ ಇದ್ದಾರೆ. ಅಲ್ಲಿ ಗಣೇಶ ಮೂರ್ತಿನೂ ಇಟ್ಟಿದ್ದಾರೆ. ಅದರ ಅಂಗವಾಗಿ ಇಲ್ಲಿ ಕಬಡ್ಡಿ ಪಂದ್ಯನೂ ಆಟ ನಡೀತಾ ಇದೆ. ಇದು ಕೇಶವ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಈ ಕಬಡ್ಡಿ ಪಂದ್ಯ ನಡೀತಾ ಇದೆ. ಹಬ್ಬದ ಜೊತೆ ಕಬಡ್ಡಿ ಉತ್ಸವ, ಗಣೇಶೋತ್ಸವನೂ ಇದೆ, ಕಬಡ್ಡಿ ಉತ್ಸವನೂ ನಡೀತಾ ಇದೆ. ಇದು ಡಾಲರ್ಸ್ ಕಾಲೋನಿ.
ಕೈ ಎತ್ತಬೇಕು ಇಲ್ಲಿ ಒಂದು ನಿಮಿಷ. ಇಲ್ಲಿ ಇಲ್ಲಿ ಕೈ ಇಟ್ಕೊಳ್ಳಿ. ಹೇಳಿ. ಕೈ ಜೈ ಗಣೇಶ. ಹಿಂದೂ ಮಾ ಗಣಪತಿಗೆ, ಹಿಂದೂ ಮಾ ಗಣಪತಿಗೆ, ಹಿಂದೂ ಮಾ ಗಣಪತಿಗೆ. ಒಂದೇ ಒಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ಮಾ ಗಣಪತಿಗೆ, ಹಿಂದೂ ಮಾ ಗಣಪತಿಗೆ, ಹಿಂದೂ ಮಾ ಗಣಪತಿಗೆ, ಹಿಂದೂ ಮಾ ಗಣಪತಿಗೆ.
ಅದ್ರ ಬಗ್ಗೆ ಹೇಳಿ. ಹಾಂ, ಹೇಳಿ ಸರ್.
ನಮಸ್ಕಾರ ನಮಸ್ಕಾರ, ನನ್ನ ಹೆಸರು ಶೇಖರ್ ಅಂತ.
ಹಾಂ
ನಾವು ಕಬಡ್ಡಿ ಕಾರ್ಯದರ್ಶಿ, ಬೆಂಗಳೂರು ಸಿಟಿ.
ಹಾಂ,
ನಾನು ಕರ್ನಾಟಕ ಸ್ಟೇಟು ಖಜಾನ್ಸಿ ಇದ್ದೀನಿ. ಕಬಡ್ಡಿ ಆಡ್ಸೋದು ನನ್ನ ಗುರಿ. ಹಿಂದೂ ಮಗ ಗಣಪತಿ ಈ ಸರಿ ಮಾಡಿದ್ದೀವಿ. ಇದು 4ನೇ ವರ್ಷ ಮಾಡ್ತಾಯಿದ್ವಿ. ತುಂಬ ಉತ್ತಮವಾಗಿ ಮಾಡ್ತಾಯಿದ್ವಿ. ಈ ಸರಿ ಕಬಡ್ಡಿ ಮಾಡ್ಬೇಕು, ಕಬಡ್ಡಿ ಗಣೇಶನ ಕಬಡ್ಡಿ ಆಡಿಸ್ಬೇಕಂತ ಈ ಸರಿ ಕಬಡ್ಡಿನ ಆಡ್ತಿದ್ವಿ. ಗೌರಿನ ಅಂಪೈರ್ ಮಾಡಿದ್ವಿ.
ಓಕೆ.
ನೋಡ್ಕೊಳ್ಳಿ, ಇದು ನಮ್ಮದು 4ನೇ ವರ್ಷ ಕಬಡ್ಡಿ. ಮಾತಾಡಿ.
ಓ, ಈ ಗಣಪತಿಯಿಂದ ಕಬಡ್ಡಿ ಗಣೇಶ ಅಂತ ಟೀಮ್ ಮಾಡಿದ್ರಿ ಎರಡು ಗಣೇಶನ.
ಹಾಂ, ಹೌದು. ಕೇಶವ ಮತ್ತು ಕಾಲನಿ ಬಾಯ್ಸಿಂದ 2 ಟೀಮ್ ಮಾಡಿದ್ದೀವಿ.
ಓ, ಹಾಂ,
ನಮ್ಮದೇ ಟೀಮ್ ಅದು ಎರಡೂ. ಅದಕ್ಕೆ ಮತ್ತೆ ಕೇಶವ ಮತ್ತು ಕಾಲನಿ ಬಾಯ್ಸಿಂದ 2 ಕಬಡ್ಡಿ ಟೀಮ್ ಮಾಡಿ ಅವ್ರನ್ನ ಆಡ್ಸೋ ಥರ ಕುಂಡ್ರಿಸಿದ್ವಿ ನಾವು.
ಜೊತೆ ಕಬಡ್ಡಿ ಮ್ಯಾಚು ನಡೀತಾ ಇದೆ ಇಲ್ಲಿ.
ಕಬಡ್ಡಿ ಮ್ಯಾಚ್ ಗಣೇಶ ವರ್ಷ ವರ್ಷ ಕಬಡ್ಡಿ ಮ್ಯಾಚ್ ನಡೆಸ್ತೀವಿ ಗಣೇಶ ಹಬ್ಬಕ್ಕೆ.
ಓಕೆ. ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ಗಣೇಶೋತ್ಸವ ಮಾಡ್ತಾ ಇದ್ರಿ, ಏನು ವಿಶೇಷ ಅಂತ ಹೇಳಿ?
ವಿಶೇಷ ಏನಂತ ಹೇಳಿದ್ರೆ, ನಾವು ಲೋಕಮಾನ್ ತಿಲಕ್ ಅವರು ಹಿಂದೂಗಳು ಮನೆಯಿಂದ ಯಾವಾಗ ಆಚೆ ಬರ್ತಾ ಇದ್ದಿಲ್ಲ, ಆವಾಗ ಪ್ರತಿಯೊಬ್ಬರು ಹಿಂದೂಗಳು ಮನೆಯಿಂದ ಹೊರಗೆ ಬಂದ್ಬಿಟ್ಟು ಗಣೇಶ ಇಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂತೇಳಿದ್ರೆ ನಾಲ್ಕು ಹಿಂದೂಗಳು ಒಟ್ಟಿಗೆ ಸೇರ್ತಾ ಇದ್ದಿಲ್ಲ. ಅಂಥ ಕಾಲದಲ್ಲಿ ಹಿಂದೂಗಳನ್ನ ಒಟ್ಟುಗೂಡಿಸ್ಲಿಕ್ಕೋಸ್ಕರ ಒಂದು ಲೋಕಮಾನ್ಯ ತಿಲಕ್ ಅವರೇನು ಗಣೇಶನ ಉತ್ಸವವನ್ನು ಸ್ಟಾರ್ಟ್ ಮಾಡಿದರು. ಅದೇ ಭಾರತದಲ್ಲಿ ಪ್ರತಿಯೊಬ್ಬರು ನಿರಂತರವಾಗಿ ಮಾಡ್ತಾನೆ ಬಂದಿದ್ದಾರೆ. ಅದೇ ಥರ ನಾವು ಒಂದು ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು ಮತ್ತು ಹಿಂದೂಗಳು ಜಾಗೃತರಾಗಬೇಕಂತ ಹೇಳ್ಬಿಟ್ಟು ನಾವು ಹಿಂದೂ ಗಣೇಶೋತ್ಸವ ಸಮಿತಿ ಅಂತ 4ನೇ ವರ್ಷ ಮಾಡ್ತಾ ಇದ್ದೇವೆ. ಇದು ನಮ್ಮ ಡಾಲರ್ಸ್ ಕಾಲೋನಿ ಸಂಜಯ್ ನಗರದಲ್ಲಿ ಇಟ್ಟಿದ್ದೇವೆ. ಮತ್ತು ಎಲ್ರಿಗೂ ಇದು ಕೇಶವ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಕೇಶವ ಆಟದ ಮೈದಾನ, ಡಾಲರ್ಸ್ ಕಾಲೋನಿ, ಸಂಜಯ್ ನಗರ ಇಲ್ಲಿ ಇಟ್ಟಿದ್ದೇವೆ.
ಕಬಡ್ಡಿ ಆಟದ
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಆ?
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವಿವೇಕ್ ಶೆಟ್ಟಿ ಅಂತ.
Okay sir.
ಎಲ್ರಿಗೂ ಒಳ್ಳೇದಾಗಲಿ ಗಣೇಶೋತ್ಸವ.
ಓಕೆ. ಇದು ನೋಡಿ, ಗಣೇಶ ಎರಡು ಟೀಮ್ ಮಾಡಿದ್ದಾರೆ, ಗಣೇಶ ಕಬಡ್ಡಿ ಅಂತ. ಕಬಡ್ಡಿ ಉತ್ಸವ ನೋಡಿ, ಗಣೇಶ ಗೌರಿ ಅಂಪೈರ್ ಆಗಿದ್ದಾರೆ. ಗಣೇಶೋತ್ಸವ ಅಂಗವಾಗಿ ಇಲ್ಲೊಂದು ಕಬಡ್ಡಿ ಪಂದ್ಯನೂ ಏರ್ಪಡಿಸಿದ್ದಾರೆ ಡಾಲರ್ಸ್ ಕಾಲೋನಿಯಲ್ಲಿ, ಬೆಂಗಳೂರಿನ ಸಂಜಯ್ ನಗರ ಡಾಲರ್ಸ್ ಕಾಲೋನಿಯಲ್ಲಿ. ಇದು ಗಣೇಶೋತ್ಸವ ಅಂಗವಾಗಿ ಕಬಡ್ಡಿ ಪಂದ್ಯನ ಆಯೋಜಿಸಿದ್ದಾರೆ. ಇಲ್ಲಿ ಗಣೇಶೋತ್ಸವನೂ ನಡೀತದೆ, ಕಬಡ್ಡಿ ಉತ್ಸವನೂ ನಡೀತದೆ ಮತ್ತು ಗಣೇಶನ ಕಬಡ್ಡಿನೂ ನಡೀತಾ ಇದೆ ನೋಡಿ. ಎರಡು ಟೀಮ್ ಮಾಡಿದ್ದಾರೆ, ಗಣೇಶಂದು ಕಬಡ್ಡಿ ಟೀಮ್ ಮಾಡಿದ್ದಾರೆ.
HMT colony ಮತ್ತು ಕೇಶವ ಎರಡು ಟೀಮ್.
ಹಾಂ, HMT colony.
Boys.
ಹಾಂ, ಕೇಶವ.
ಕೇಶವ.
ಹಾಂ,
ವಿರೋಧ ಪಕ್ಷ ನಾಯಕರು ಆಡಿರೋ ಟೀಮ್ ಇದು.
HMT colony boys ಮತ್ತು ಹಾಂ ಕೇಶವ.
6 ವರ್ಷ ಆಡಿರೋ
ಸರ್, ಎಷ್ಟು ಟೀಮ್ ಬಂದಿದೆ ಇಲ್ಲಿ ಗಣೇಶೋತ್ಸವ ಕಬಡ್ಡಿಗೆ ಇವತ್ತು?
12 ಟೀಮ್.
12 ಟೀಮ್, ಹೆಣ್ಮಕ್ಳದ್ದು ಎರಡು.
ಹೆಣ್ಮಕ್ಳದ್ದು ಎರಡು.
ಫುಲ್ ಬೆಂಗಳೂರದಷ್ಟೇ ಬಂದಿದೆಯಾ?
ಬೆಂಗಳೂರು ಮಾತಕ
ಅಂದರೆ ಪ್ರತಿ ವರ್ಷ ಗಣೇಶೋತ್ಸವ ಈ ಥರ ಮಾಡ್ತಾ ಇರ್ತೀನಿ.
ಮಾಡ್ತೀವಿ.